ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ ಕ್ಯಾಂಟೀನಿಗೆ. ತುಂಬ ಏನೇ ಆಗಿತ್ತು ಕ್ಯಾಂಟೀನಿಗೆ ಹೋಗಿ, ಯಾಕಂದರೆ ನಮ್ಮದು ಕಾರ್ಡೇ ಕಳೆದೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಕ್ಯಾಂಟೀನಿಗೆ ಹೋಗೋಕ್ಕಾಗಿರಲಿಲ್ಲ. ಮನೇಲಿ ಇತ್ತು ಆಲ್ರೆಡಿ, ಎಕ್ಸ್ಟ್ರಾ ತೊಗೊಂಡಿದ್ದಿದ್ರಿಂದ ಇತ್ತು. ಒನ್ ಆ್ಯಂಡ್ ಹಾಫ್ ಮಂತೇ ಆಯಿತು ನಮ್ಮ ಕಾರ್ಡ್ ಕಳೆದು ಹೋಗಿ. ಇಷ್ಟು ದಿನ ಮೇಂಟೈನ್ ಮಾಡಿದೆ ಎಲ್ಲ, ರೇಷನ್ ಆಗಿರ್ಬೋದು, ಸಾಬೂನ್ ಆಗಿರ್ಬೋದು, ಪ್ರತಿಯೊಂದು. ಇವಾಗ ಖಾಲಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರ ಫ್ರೆಂಡ್ ಕಾರ್ಡನ್ನ ತೊಗೊಂಬಂದಿದ್ದಾರೆ. ನಾವು ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ ಕ್ಯಾಂಟೀನಿಗೆ. ಗೊತ್ತಿಲ್ಲ ಇವಾಗ ರೇಷನ್ ಇರುತ್ತಾ, ಸಾಬೂನೆಲ್ಲ ಖಾಲಿ ಆಗಿರುತ್ತಾ ಅಂತ. ನೋಡೋಣ, ಏನೇನೆಲ್ಲ ಸಿಗುತ್ತೆ ಅದನ್ನೆಲ್ಲ ತೊಗೊಂಬರ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ. ನಾವು ಮನೆಯಿಂದ ಹೊರಟಾಗ್ಲೇ ಟ್ವೆಲ್ ತರ್ಟಿ ಆಗಿಬಿಟ್ಟಿದೆ. ಪಾಪು ಬರ್ತಾನೆ ಟ್ವೆಲ್ ಟೂ ಓ ಕ್ಲಾಕ್ ಅಷ್ಟರಲ್ಲಿ, ಅಷ್ಟರಲ್ಲಿ ಬರಬೇಕು. ಇಲ್ಲೇ ಹತ್ರನೇ ಇರುವಂಥ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಮೂರು ಕ್ಯಾಂಟೀನ್ ಇದೆ, ಆದರೆ ನಾವಿವಾಗ ಹೋಗ್ತಾ ಇರೋದು ಯಾವ ಕ್ಯಾಂಟೀನ್ಗೆ? ಹಾಂ, ex service man ex service man ಕ್ಯಾಂಟೀನಿಗೆ ಹೋಗ್ತಿದ್ದೀವಿ. ಅಲ್ಲಿ ಏನು ಚಿಕ್ಕದಿರುತ್ತೆ, ಅಲ್ಲಿ ಏನು ಜಾಸ್ತಿ ಸಾಮಾನು ಸಿಗಲ್ಲ. ನೋಡ್ತೀನಿ ಏನೇನು ಸಿಗುತ್ತೆ ಅಂತ.
ನಾವಿವಾಗ ನಮ್ಮ ಮನೆ ಹತ್ರನೇ ಇರುವಂತಹ ಗೋಲ್ಡನ್ ಪ್ಲಮ್ ಕ್ಯಾಂಟೀನ್ ಅಂತಾನೂ ಕೂಡ ಅಂತಾರೆ, ಅದಕ್ಕೆ ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಟೀನ್ ಅಂತ ಕೂಡ ಅಂತಾರೆ. ಇದಿರೋದು ಇಲ್ಲೇ D C office, old D C office ಹತ್ರ ಇರೋದು. ಅಲ್ಲಿಗೆ ಹೋಗೋಣ ಫಸ್ಟು. ಅಲ್ಲಿ ಏನಾದ್ರೂ ಸಾಮಾನೆಲ್ಲ ಸಿಕ್ಕಿಲ್ಲ ಅಂತ ಅಂದ್ರೆ ನಾವು ಮತ್ತೆ ಏರ್ಫೋರ್ಸ್ ಕ್ಯಾಂಟೀನಿಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಇಲ್ಲೇ ನೋಡ್ಕೊಂಡು ಹೋಗೋಣ ಅಂತ ಫಸ್ಟ್ ಅಲ್ಲಿ ಹೋದ್ವಿ. ನಮ್ಮನೆಯವ್ರು ಹೀಗೆ ಒಂದಿನ ಕ್ಯಾಂಟೀನಿಗೆ ಹೋದಾಗ ಎ ಟಿ ಎಂ ಆಗಿರ್ಬೋದು, ಎರಡು ಕಾರ್ಡು ಎಲ್ಲಾನು ಕಳ್ದಾಕೊಂಡ್ ಬಂದ್ಬಿಟ್ಟಿದ್ರು. ಕಾರ್ಡೇ ಇರ್ಲಿಲ್ಲ. ನಾವ್ ಅದಕ್ಕೋಸ್ಕರ ನಾವು ಒಂದು ಟೂ ಮಂತ್ಸೇ ಆಯ್ತು ನಾವು ಹೋಗಕ್ಕೆ ಆಗಿಲ್ಲ ಕ್ಯಾಂಟೀನಿಗೆ. ಇವತ್ತೇ ಹೋಗ್ತಾ ಇರೋದು. ಅದು ನಮ್ಮ ಫ್ರೆಂಡ್ಸ್ ಕಾರ್ಡ್ ತಗೊಂಬಂದ್ಬಿಟ್ಟು ಹೋಗ್ತಾ ಇದೀವಿ. ನೋಡೋಣ ಸಿಕ್ಕರೆ. ಆ ಅದಲ್ದನೆ ಏನ್ ಕ್ಯಾಂಟೀನ್ ಇದು ಆರ್ಮಿ ಕ್ಯಾಂಟೀನ್ಗಳಲ್ಲಿ ತುಂಬಾ ಸ್ಟ್ರಿಕ್ಟ್ ಇರ್ತಾರೆ. ಮತ್ತೆ ಯಾವುದೇ ಕಾರ್ಡ್ ನಾವು ನಾವೇ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರು ನಮ್ಮ ಫ್ರೆಂಡ್ಸ್ ಕಾರ್ಡ್ ತಗೊಂಡು ಹೋದ್ರು ಕೂಡ ಕೊಡಲ್ಲ. ಆ ತುಂಬಾನೇ ಚೆಕ್ ಮಾಡ್ತಾರೆ, ಮತ್ತೆ ಕೇಳ್ತಾರೆ ನೀವೇನಾ ಅಂತ. ಮತ್ತೆ ಬೇರೆಯವ್ರಿಗೆ ಯಾರಿಗೂ ಒಳಗಡೆನೂ ಕೂಡ ಬಿಡಕ್ಕಾಗಲ್ಲ, ಆ ಬಿಡಲ್ಲ. ಇಲ್ಲಿ ಆದ್ರೆ ಪರವಾಗಿಲ್ಲ, ಗೋಲ್ಡನ್ ಪ್ಲಮ್ ಅಲ್ಲಿ ಒಬ್ರು ಕಾರ್ಡ್ ಹೋಲ್ಡರ್ ಜೊತೆ ಇನ್ನೊಬ್ರು ಕೂಡ ಹೋಗ್ಬೋದು. ಆದ್ರೆ ಏರ್ ಫೋರ್ಸ್ ಕ್ಯಾಂಟೀನ್ ಅಲ್ಲಿ ಯಾರನ್ನು ಕೂಡ ಒಳಗಡೆ ಬಿಡಲ್ಲ. ಕಾರ್ಡ್ ಯಾರ್ದಿರುತ್ತೆ, ಯಾರ್ ನೇಮಲ್ಲಿ ಇರುತ್ತೆ ಅವ್ರನ್ನ ಮಾತ್ರ ನೋಡಿ ಚೆಕ್ ಮಾಡಿ ಬಿಡೋದು. ಆ ನಮಿಗಂತೂನು ನನ್ನೂ ಕೂಡ ಕೇಳಿದ್ರು, ಇದ್ ನಿಮ್ದಲ್ಲ ಕಾರ್ಡು, ನಿಮ್ ಕಾರ್ಡ್ ಕಳ್ದೋಗಿದೆ ಅಂತ ನಿಮ್ ಹಸ್ಬೆಂಡ್ ಬಂದಿದ್ರು ಕೇಳ್ಕೊಂಡು ಅಂತ. ನಾನು ಬಿಲ್ಡಿಂಗ್ ಅಲ್ಲಿ ನಿಂತಿದ್ದಾಗ ನನಗೆ ಒಂದ್ ಸ್ವಲ್ಪ ಭಯ ಆ ತರ ಎಲ್ಲ ಕೇಳ್ದಾಗ ಮಾಡ್ದಾಗ. ಅದಕ್ಕೋಸ್ಕರ ನಾನ್ ನಮ್ಮ ಮನೆಯವ್ರನ್ನೇ ಕರೆದ್ಬಿಟ್ಟೆ, ನೋಡಿ ಇಲ್ಲಿ ಕೇಳ್ತಾ ಇದಾರೆ ಹೇಳು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಹ್ಞೂ ಅದೇನಿಲ್ಲ ಮೇಡಮ್, ಹೇಳಿದ್ರೆ ಆಯ್ತು, ನಾವೇನಿಲ್ಲ ಕೊಡ್ತೀವಿ. ಆ ಕೇಳಿದ್ರು ಸರ್, ಬಂದಿದ್ರಿ ಅಲ್ವಾ ನೀವು ಕಾರ್ಡ್ ಕೇಳಕ್ಕೆ, ನನಗೆ ಗೊತ್ತಿತ್ತು, ನೆನಪಿದೆ ನನ್ಗೆ ಕಾರ್ಡ್ ಎಲ್ಲ ಹುಡ್ಕೊಂಡ್ ಬಂದಿದ್ರಿ ನೀವು, ಯಾರು ಕೊಟ್ಟಿದಾರಾ ಅಂತ ಅಂತ ಕೇಳ್ತಾ ಇದ್ರು. ಎಲ್ಲೋದ್ರೂ ನಮ್ಮ ಮನೆಯವ್ರಿಗೆ ಒಂದು ಫೋನ್ ಅಂತೂ ಬರ್ತಾನೆ ಇರುತ್ತೆ, ಯಾವಾಗ್ಲೂ ಬ್ಯುಸಿ ಇರ್ತಾರೆ.
ಈ ಸರಿ ಚೇರ್ಸ್ಗಳೆಲ್ಲ ಬಂದಿತ್ತು, ಚಿಕ್ಕದು ಸ್ಟೂಲು ಮತ್ತೆ ದೊಡ್ಡದು ಆ ಕುತ್ಕೊಂತಾರಲ್ಲ ಆ ತರ ಚೇರ್ಸ್ ಕೂಡ ಇತ್ತು. ಆ ಇತ್ತು ನನಗೆಲ್ಲ ಏನೇನ್ ಬೇಕಿತ್ತು ಅದನ್ನೆಲ್ಲ ತಗೊಂಡೆ ನಾನು. ಆದ್ರೆ ಹಾರ್ಲಿಕ್ಸ್ ಸಿಗ್ಲಿಲ್ಲ, ಟೀ ಪೌಡರ್ ಸಿಗ್ಲಿಲ್ಲ, ಆ ಅದೊಂದೆರಡು ಇಂಪಾರ್ಟೆಂಟ್ ಇತ್ತು, ಅದು ಕೂಡ ಸಿಗ್ಲಿಲ್ಲ. ಅದಕ್ಕೆ ಈ ಸರಿ ಕಾಂಪ್ಲೇನ್ ತಗೊಂಡಿದ್ದೀನಿ, ನೋಡೋಣ ಕುಡಿತಾರ ಅಂತ. ಅವರಿಗೆ ಯಾವ್ದು ಅಡ್ಜಸ್ಟ್ ಆಗಿರ್ತಾರೆ ಅದನ್ನ ಮಾತ್ರ ಕುಡಿಯೋದು. ನಮ್ಮನೆ ಮಕ್ಳಂತೂ. ಆ ಆಯ್ತು, ಬಿಲ್ಲಿಂಗ್ ಎಲ್ಲ ಆಯ್ತು. ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೆ. ಅವ್ರೊಂದ್ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ತಗೊಂಡ್ಬರ್ಬೇಕು ಆ ಅಂತ ಅವರು ಡ್ರಿಂಕ್ಸ್ ಎಲ್ಲ ತಗೊಂಡ್ಬರ್ಲಿಕ್ಕೆ ಹೋದ್ರು. ಆ ತುಂಬಾನೇ ಬೇಗ ಆಯ್ತು, ಜಾಸ್ತಿ ರಶ್ ಏನಿರ್ಲಿಲ್ಲ, ಜನ ಕಡಿಮೆ ಇದ್ದಿದ್ರಿಂದ ಬೇಗನೆ ಎಲ್ಲ ತಗೊಂಡ್ಬಿಟ್ಟು ಬಂದ್ವಿ. ಇದಾದ್ಮೇಲೆ ನಾವು ಎಲಿಫೆಂಟ್ ವ್ಯೂ ಕೂಡ ನೋಡ್ಕೊಂಡ್ ಬರೋಣ ಅಂತ ಪ್ಲಾನ್ ಮಾಡಿದೀವಿ. ಯಾವ ವಿಡಿಯೋ ಮೊದ್ಲಾಗ್ತೀನಿ ಅಂತ ಗೊತ್ತಿಲ್ಲ, ಆ, ಆ ವಿಡಿಯೋನು ಕೂಡ ನೋಡಿ ಸಪೋರ್ಟ್ ಮಾಡಿ. ಅದೆಲ್ಲ ಆದ್ಮೇಲೆ ನಾನು ಸಂಜೆನೆ ಹಾಗೇನೆ ಒಂದು ರ್ಯಾಂಡಮ್ ಆಗಿ ನನ್ನ ಹತ್ರ ಇರುವಂತಹ ಒಂದು ಸ್ವಲ್ಪ ಬ್ಲೌಸ್ ಡಿಸೈನ್ಸ್ನ ನಿಮಗೆ ತೋರ್ಸೋಣ ಅಂತ ಅನ್ನಿಸ್ತು. ಆ, ಅಷ್ಟೊಂದೇನ್ ಗ್ರ್ಯಾಂಡ್ ವರ್ಕ್ ಬ್ಲೌಸಸ್ ಎಲ್ಲ ನನ್ನ ಹತ್ರ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ ಅಂತ ನಾನೇನ್ ಹೇಳಲ್ಲ. ನನ್ನ ಹತ್ರ ಯಾವ್ದಿದೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಅದು ಕೂಡ ಒಂದ್ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡ್ಬಿಡೋಣ ಅಂತ ತುಂಬಾ ದಿವಸದಿಂದ ಅನ್ಕೊಂತಿದ್ದೆ, ಮಾಡ್ಕೊಬೇಕು ಮಾಡ್ಕೊಬೇಕು ಅಂತ, ಆದ್ರೆ ಆಗಿರ್ಲಿಲ್ಲ. ಅದಕ್ಕೆ ಇವಾಗ ನಂಗೆ ಟೈಮ್ ಬಂದಿದೆ, ಅದಕ್ಕೋಸ್ಕರ ನೀವು ಕೂಡ ನೋಡಿ, ಫುಲ್ ವಿಡಿಯೋನ ನೋಡಿ.
ಇದು ನನ್ನ ಈಗ ಹೊಸ ಸ್ಯಾರಿ ಬ್ಲೌಸು. ಗಣೇಶ ಹಬ್ಬದ ದಿನ ನಾನು ಹಾಕಿದ್ದೆ ಈ ಬ್ಲೌಸ್ನ. ಸ್ವಲ್ಪ ಫಿಟ್ಟಿಂಗು ಸ್ವಲ್ಪ ಲೂಸ್ ಆಗಿತ್ತು ಅಂತ ಹೇಳಿದ್ದೆ, ಆದರೆ ಡಿಸೈನ್ ಅಂತೂ ಸೂಪರಾಗಿ ಹೊಲ್ದಿದ್ದಾರೆ. ನಾನು ಹೊಲಿಸಿದ್ದು ಬೋಗಾದಿ ಹತ್ರ, ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು, ಅಲ್ಲಿ ಹೊಲಿಸಿದ್ದೆ. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಹೇಳಬೇಕು ಅಂತಂದರೆ. ನಾನು ಇವಾಗ ಒಂದು ನಾಲ್ಕೈದು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ, ನಾಲ್ಕೈದು ಬ್ಲೌಸು ಚೆನ್ನಾಗಿದೆ ಫ್ರೆಂಡ್ಸ್ ಹೇಳಬೇಕು ಅಂತ ಅಂದರೆ. ಪರ್ಫೆಕ್ಟ್ ಪರ್ಫೆಕ್ಟಾಗಿ ಕೂತಿದೆ. ಅದೇ ತಾನೇ ಬೇಕಾಗಿರೋದು ಸ್ಯಾರಿಗಳಿಗೆ, ಬ್ಲೌಸ್ಗಳಿಗೆ. ನಾವು ಯಾವ ಥರ ಸ್ಟಿಚ್ ಮಾಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಪರ್ಫೆಕ್ಟ್ ಫಿಟ್ಟಿಂಗ್ ಬರಬೇಕು, ಅದು ವೆರಿ ಇಂಪಾರ್ಟೆಂಟ್ ಹೇಳಬೇಕು ಅಂತಂದರೆ. ಯಾಕಂದರೆ ನನ್ನ ಬ್ಲೌಸ್ಗಳು ನಾನು ಇಷ್ಟು ದಿನ ಹೊಲಿಸಿದ್ದೀನಿ ಫ್ರೆಂಡ್ಸ್, ಎಲ್ಲೂ ಕೂಡ ನನಗೆ ಅಷ್ಟು ಪರ್ಫೆಕ್ಟಾಗಿ ಅನಿಸ್ತಿರ್ಲಿಲ್ಲ. ಇಲ್ಲಿ ನನಗೆ ತುಂಬಾ ಪರ್ಫೆಕ್ಟ್ ಅನ್ನಿಸ್ತು. ಅವರು ನಾರ್ತ್ ಇಂಡಿಯನ್ ಸೈಡ್ ಅವರು ಸ್ವಲ್ಪ ಕನ್ನಡ ಕನ್ನಡ ಮಾತಾಡ್ತಾರೆ, ಇವಾಗ ಕನ್ನಡ ಮಾತಾಡ್ತಾರೆ. ಕೊಡ್ಬೋದು ನೀವು ಕೂಡ. ನಿಮಗೇನಾದ್ರು ಅಡ್ರೆಸ್ ಏನಾದ್ರು ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸೆಂಡ್ ಮಾಡ್ತೀನಿ. ಅಡ್ರೆಸ್ಸು, ಫೋನ್ ನಂಬರ್ ಆಗಿರ್ಬೋದು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಈ ಬ್ಲೌಸು ನಾನು ಸ್ವಲ್ಪ ಬಫ್ ಕೊಡಿಸಿದ್ದೀನಿ, ಸಿಂಗಲ್ ಬಫ್ ಅಲ್ಲ ಇದು, ಅವರು ನೆರಿಗೆ ನೆರಿಗೆ ಕೊಟ್ಟು ಬಫ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಮತ್ತು ಸ್ಲೀವ್ಸಿಗೆ ಈ ಥರ ಬಟನ್ ಬಟನ್ ಥರ ಡಿಸೈನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಫ್ರೆಂಡ್ಸ್ಗಳು ಕೂಡ ಕೇಳಿದ್ರು, ನಾನು ಅವತ್ತು ವೇರ್ ಮಾಡಿದ್ನಲ್ಲ ಅವತ್ತು ನನ್ನ ಫ್ರೆಂಡ್ಸ್ ಕೂಡ ಕೇಳಿದ್ರು ತುಂಬಾ ಚೆನ್ನಾಗಿದೆ ಅಂತ. ಮತ್ತು ಬ್ಯಾಕ್ ಸೈಡು ಈ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಸ್ಟ್ರೇಟ್ ಈ ಥರ ಸ್ಟ್ರೇಟ್ ಕೊಟ್ಬಿಟ್ಟು ಈ ಥರ ಬರುತ್ತೆ ಇದು. ಇಲ್ಲಿ ಸ್ಟ್ರೇಟ್ ಬರುತ್ತೆ, ಮತ್ತು ಇಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಹೇಳಬೇಕು ಅಂತ ಅಂದರೆ ಈ ಬ್ಲೌಸು.
ಹೇಗಿದೆ ಅನ್ನೋದನ್ನ ತಿಳಿಸಿ. ಇದಾದಮೇಲೆ ನೆಕ್ಸ್ಟ್ ಬ್ಲೌಸು ನಾನು ಇದು ನಾನು ಹಾಗೇ ಪ್ಲೇನ್ ಬ್ಲೌಸ್ನ ತೊಗೊಂಡಿದ್ದೆ, ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ ಅಂತ. ಇದನ್ನು ನಾನು ಗೌರಿ ಹಬ್ಬದ ದಿನ ನಾನು ಬೆಳಿಗ್ಗೆ ಪೂಜೆಗೆ ಉಟ್ಕೊಂಡಿದ್ನಲ್ಲ ಆ ಬ್ಲೌಸು. ಇದಕ್ಕೆ ಏನೂ ನಾನು ಡಿಸೈನ್ ಏನೂ ಮಾಡಿಸಿಲ್ಲ, ಆದರೆ ಬ್ಯಾಕಲ್ಲಿ ಈ ಥರ ರೌಂಡ್ ನೆಕ್ಕೆ ಕೊಟ್ಟಿದ್ರು ಕೂಡ ಸೂಪರಾಗಿ ಫಿಟ್ಟಿಂಗ್ ಸಖತ್ತಾಗಿ ಕುತ್ಕೊತಾ ಇದೆ ಇದಂತೂ ಹೇಳಬೇಕು ಅಂತ ಅಂದರೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಬ್ಲೌಸು ನೆಕ್ಸ್ಟ್ ಬ್ಲೌಸು ಈ ಬ್ಲೌಸು ಈ ಬ್ಲೌಸ್ ಬಂದುಬಿಟ್ಟು ಈ ಬ್ಲೌಸ್ ಬಂದುಬಿಟ್ಟು ನಾನು ಯಾವಾಗ ಮಾಡಿಸಿದ್ದು ಅಂತಂದರೆ ನನ್ನ ತಂಗಿ ಮದುವೆಲಿ ಮಾಡಿಸಿದ್ದು. ಹ್ಯಾಂಡ್ ವರ್ಕ್ ಏನು ಮಾಡಿಸಿರ್ಲಿಲ್ಲ, ಮಷಿನ್ ವರ್ಕೇ ಮಾಡಿಸಿದ್ದು. ಆದರೆ ಫುಲ್ ಹೆವಿ ವರ್ಕ್ ಮಾಡಿಸಿದ್ದೆ, ನೋಡ್ತಾ ಇರ್ಬೋದು ಇವಾಗ. ತುಂಬಾ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು. ಇದು ಆರೆಂಜ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಫುಲ್ ನಾನು ಫುಲ್ ಬ್ಲೌಸಿಗೆ ಬ್ಯಾಕ್ ಸೈಡ್ ಆಗಿರ್ಬೋದು, ಸ್ಲೀವ್ಸಲ್ಲಾಗಿರ್ಬೋದು ಫುಲ್ ವರ್ಕ್ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಿಮಗೇನಾದ್ರು ಈ ವರ್ಕ್ ಬ್ಲೌಸಸ್ ಎಲ್ಲ ಏನಾದರೂ ಇಷ್ಟ ಆದರೆ, ನಿಮಗೆ ಡಿಸೈನ್ ಏನಾದ್ರು ಬೇಕು ಅಂತ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಸೆಂಡ್ ಮಾಡ್ತೀನಿ, ಫೋಟೋಸ್ ಸೆಂಡ್ ಮಾಡ್ತೀನಿ. ಅದಾದಮೇಲೆ ಮತ್ತೆ ಇನ್ನೂ ಒಂದು ಸ್ಯಾರಿದು ನನ್ನ ತಂಗಿ ಮದುವೆದೆ, ಇದು ಕೂಡ ಇದು ಕೂಡ ಫುಲ್ ಹೆವಿ ವರ್ಕ್ ಮಾಡಿಸಿದ್ದೆ, ಆದರೆ ಮಷಿನ್ ವರ್ಕೇ ಮಾಡಿಸಿದ್ದೆ. ಫುಲ್ ಹ್ಯಾಂಡ್ಸ್ ಎಲ್ಲ ಫುಲ್ ಹೆವಿ ವರ್ಕ್ ಬಂದಿತ್ತು ಈ ಥರ. ಮತ್ತು ಬ್ಯಾಕ್ ಸೈಡು ಈ ಥರ ಡಿಸೈನ್ ಇತ್ತು, ತುಂಬಾ ಚೆನ್ನಾಗಿದೆ ಇದು ಕೂಡ. ಆ ಟ್ರೆಂಡಿಂಗಲ್ಲೇ ಬಂದಿದ್ದು, ನನ್ನ ತಂಗಿ ಮದುವೆ ಟೈಮಿಂಗಲ್ಲೇ ಇದು ಎಂಬ್ರಾಯ್ಡ್ರಿ ವರ್ಕು ಆ ಥರ ಎಲ್ಲ ಬಂದಿದ್ದು. ಮಷಿನ್ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದೂ ಆ ಟೈಮಲ್ಲೇ ನನ್ನ ತಂಗಿ ಮದುವೆ ಟೈಮಲ್ಲೇ ಬಂದಿದ್ದು. ಅದಕ್ಕೋಸ್ಕರ ನಾವು ಕೂಡ ಹೆವಿ ವರ್ಕ್ ಇರಲಿ ಒಂದು ಸ್ವಲ್ಪ ಅಂತ ಮಾಡಿಸ್ಕೊಂಡಿದ್ವಿ, ಹೊಸದಲ್ವಾ ಅದಕ್ಕೋಸ್ಕರ. ಇನ್ನು ಈ ಬ್ಲೌಸು ಈ ಬ್ಲೌಸ್ ಬಂದುಬಿಟ್ಟು ನನ್ನ ನಮ್ಮನೆ ಗೃಹ ಪ್ರವೇಶದ್ದು, ನಮ್ಮ ಯಾವುದು ಹುಣಸೂರು ಮನೆ ಇದೆಯಲ್ಲ ಅದು ಮನೆ ಗೃಹ ಪ್ರವೇಶದ ಟೈಮಲ್ಲಿ ಮಾಡಿಸಿದ್ದು. ಎಲ್ಲ ಸ್ಲೀವಿಗೂ ನಾನು ಫುಲ್ ಸ್ಲೀವ್ ಇಡಿಸಿದ್ರಿಂದ ಇದು ಸ್ವಲ್ಪ ಹಾಫ್ ಸ್ಲೀವ್ ಇರಲಿ ಅಂತ ಮಾಡಿಸಿದ್ದೆ. ಇದು ಈ ಥರ ಇದೆ ನೋಡಿ. ಇದು ಹ್ಯಾಂಡ್ ವರ್ಕ್ ಮಾಡಿಸಿದ್ದು, ಸಿಂಪಲ್ ಹಾಫ್ ಸ್ಲೀವಿಗೆ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಕೂಡ ನೋಡ್ತಾ ಇರ್ಬೋದು ನೀವು ಇವಾಗ. ಫ್ಲವರ್ ಫ್ಲವರ್ ಕೊಟ್ಬಿಟ್ಟು ಸ್ವಲ್ಪ ಮುಂದೆ ಗೆರೆಗಳೆಲ್ಲ ಕೊಟ್ಟು ಇದು ಮಾಡಿದ್ದಾರೆ. ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ. ಇದಕ್ಕೂ ಕೂಡ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಕಳಶ ತರ್ತಾರಲ್ಲ ಆವಾಗ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೆ. ಮತ್ತು ಇದಕ್ಕೆ ಒಂದು ಬೆಲ್ಟ್ ಕೂಡ ನಾನು ಮಾಡಿಸಿದ್ದೆ. ಇದನ್ನು ನಾನು ಎಕ್ಸ್ಟ್ರಾ ಬೆಲ್ಟ್ ಬೇಕು ಅಂತ ಹೇಳಿದ್ದೆ ಅವರಿಗೆ, ಆದರೆ ಅವರು ಬ್ಲೌಸಿಗೆ ಅಟ್ಯಾಚ್ ಮಾಡಿದರು. ಈ ಥರ ಈ ಥರ ಬ್ಲೌಸಿಗೆ ಅಟ್ಯಾಚ್ ಮಾಡಿದ್ದಾರೆ. ಅದ್ರ ಮೇಲೆ ನಾವು ಸ್ಯಾರಿ ಮೇಲೆ ಈ ಥರ ಹಾಕೊಬೋದಿತ್ತು. ಇದಕ್ಕೂ ಕೂಡ ವರ್ಕ್ ಮಾಡಿಸಿದ್ದೀನಿ. ವರ್ಕ್ ನೋಡ್ತಾ ಇರ್ಬೋದು, ಈ ಥರ ಬಂದಿದೆ.
ನೆಕ್ಸ್ಟ್ ಬ್ಲೌಸು ಸಿಂಪಲ್ ಬ್ಲೌಸು. ಇದು ನನ್ನ ತಂಗಿ ಪಾಪು ನಾಮಕರಣದ್ದು. ಅವಳು ಸ್ಯಾರಿ ಕೊಡಿಸಿದ್ಲು. ಸ್ಯಾರಿ ತುಂಬಾ ಚೆನ್ನಾಗಿದೆ. ಫ್ಯಾನ್ಸಿ ಸ್ಯಾರಿ ಆದ್ರೂ ಅದನ್ನು ವೇರ್ ಮಾಡಿದಾಗ ಮೈಸೂರು ಸಿಲ್ಕ್ ಸ್ಯಾರಿನೇ ಅಂತ ಅನಿಸುತ್ತೆ. ತುಂಬ ಜನ ಕೇಳಿದ್ದಾರೆ ನನಗೆ, ಅದು ಮೈಸೂರು ಸಿಲ್ಕ್ ಸ್ಯಾರಿನ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಅದರಲ್ಲಿ ಥ್ರೆಡ್ ವರ್ಕ್ ಕೂಡ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಆ sari. Maroon colour sari blouse ಇದು. ಅದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಬಂದಿತ್ತು ಕಾಂಬಿನೇಷನ್ ಆಗಿ. ಅದಕ್ಕೆ ನಾನು ಬೋಟ್ ನೆಕ್ ಇಡಿಸಿ ಫ್ರಂಟ್ ಈ ಥರ ಬಂದಿತ್ತು. ಬೋಟ್ ನೆಕ್ ಇಡಿಸ್ಬಿಟ್ಟು ಬ್ಯಾಕ್ ಡಿಸೈನ್ ಈ ಥರ ಇದೆ ನೋಡಿ. ಈ ಥರ ಬಾಕ್ಸ್ ಟೈಪ್ ಕೊಟ್ಟಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಬ್ಲೌಸ್ ಕೂಡ. ತುಂಬಾ ಚೆನ್ನಾಗಿದೆ ಡಿಸೈನು. ನಿಮಗೆ ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ಮಾಡಿಸ್ಕೊಬೋದು. ಅದಾದಮೇಲೆ ನೆಕ್ಸ್ಟ್ ಬ್ಲೌಸು, ಇದು ತುಂಬ ಹಳೆಯ ಬ್ಲೌಸ್ಗಳು ಇದು ಎಲ್ಲ. ಮತ್ತು ನನ್ನ ನನ್ನ ತಂಗಿ ಮದುವೆದಾಗಿರ್ಬೋದು, ಅದೆಲ್ಲ ತುಂಬ ಹಳೆಯ ಬ್ಲೌಸು. ಇದು ಕೂಡ ಅಷ್ಟೇ, ಅವಾಗೆಲ್ಲ ಸ್ಯಾರಿಲೇ ವರ್ಕ್ ಮಾಡಿಸೋವಲ್ವ, ಆ ಥರ ವರ್ಕ್ ಮಾಡಿಸಿರೋದು. ಹ್ಞೂ ಯಾವ ಥರ ಇದೆ ಅನ್ನೋದನ್ನ ತಿಳಿಸಿ. ಸ್ಲೀವ್ಸಿಗೆ ಏನು ಮಾಡಿಸಿಲ್ಲ, ಬ್ಯಾಕ್ ಡಿಸೈನ್ ಮಾತ್ರ ಈ ಥರ ಇದೆ. ನನ್ನ ಹತ್ರ ಎಲ್ಲ ಪಿಂಕ್ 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 ಬ್ಲೌಸೇ ಇದೆ ಜಾಸ್ತಿ. ಇವಾಗ ಅದಕ್ಕೇ ನಾನು ಸೆಲೆಕ್ಟ್ ಮಾಡ್ತೀನಿ, ಯಾವ್ದಾದ್ರು ಬೇರೆ ಬೇರೆ ಇರಲಿ, ಕಾಂಟ್ರಾಸ್ಟ್ ಇರಲಿ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತೀನಿ. ಯಾಕಂದರೆ ಎಲ್ಲ ಬ್ಲೌಸಸ್ಸು ನಾನು ಆಲ್ಮೋಸ್ಟ್ ಪಿಂಕೇ ಇದೆ, ಅದಕ್ಕೋಸ್ಕರ. ಇದು ಕ್ರೀಮ್ ಕಲರ್ ಸ್ಯಾರಿ. ಯಾವಾಗ ಹಾಕಿದ್ದೆ ನಾನು? ಈ ಸರಿ ಹಾಕಿದ್ದೆ, ವರಮಹಾಲಕ್ಷ್ಮಿಗೆ ಹಾಕಿದ್ದೆ ಸಂಜೆ ಪೂಜೆಗೆ. ಈ ಕಲರ್, ಅದು cream colour sari, pink colour blouse. ನಮ್ಮ ಮೈದನ ಮದುವೆಗೆ ತೊಗೊಂಡಿದ್ದು, ನಮ್ಮ ಚಿಕ್ಕ ಮಾವನ ಮಗನ ಮದುವೆಗೆ ತೊಗೊಂಡಿದ್ದೆ ಈ ಸ್ಯಾರಿದು. ಈ ಥರ ನಾನು ನೆಟ್ಟಲ್ಲಿ ವರ್ಕ್ ಮಾಡಿಸಿದ್ದು. ಫ್ರಂಟೇ ಫ್ರಂಟು ಸ್ಟಾರ್ ಹೇಳಿದ್ದೆ. ಇವಾಗ ಅದು ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆವಾಗ ಒಂದು ಸ್ವಲ್ಪ ಫಿಟ್ಟಿಂಗ್ ಲೂಸ್ ಆಗ್ತಿತ್ತು, ಇವಾಗ ಸಖತ್ತಾಗಿ ಕುತ್ಕೊಳ್ಳುತ್ತೆ. ಈ ಥರ ಇದೆ ಡಿಸೈನು. ಲೇಸ್ ಹಾಕಿದ್ದಾರೆ ಇಲ್ಲಿ, ಮಧ್ಯದಲ್ಲಿ ಒಂದು ಲೇಸ್ ಹಾಕಿದ್ದಾರೆ, ಇಲ್ಲಿಗೆ ನೆಟೆಡ್ ಹಾಕಿ ವರ್ಕ್ ಮಾಡಿದ್ದಾರೆ. ಅದಾದಮೇಲೆ ಇದು ಈ ಸ್ಯಾರಿ ಬ್ಲೂ ಕಲರ್ ಸ್ಯಾರಿದು. ಇದಕ್ಕೇನಂತಾರೆ ನಮ್ಮ ಕಡೆ ಕಳ್ಳುವಿನ ಕಲರ್ ಅಂತ ಹೇಳ್ತಾರೆ. ಪಿಂಕ್ ಡಾರ್ಕ್ ಒಂಥರ ಪಿಂಕಿಶು ಮತ್ತು ಬ್ಲೂ ಕಲರ್ ಸ್ಯಾರಿ. ಈ ಕಲರ್, ಈ ಥ್ರೆಡ್ ಕಲರ್ ಸ್ಯಾರಿ ಬರುತ್ತೆ. ನಾನು ಇದು ನಮ್ಮನೆ ಗೃಹ ಪ್ರವೇಶದ್ದು ಮೇಯ್ನ್ ಪೂಜೆ ಇರುತ್ತಲ್ಲ, ಆವಾಗ ತಗೊಂಡಿದ್ದು ಸ್ಯಾರಿ. ನನ್ನ ತಂಗಿಗೆ ಗ್ರೀನು ಮತ್ತು ನನಗೆ ಬ್ಲೂ ಅಂತ ಒಂದೇ ಥರ ಸ್ಯಾರಿ ತೊಗೊಂಡಿದ್ವಿ. ಒಂದೇ ಥರ ವರ್ಕ್ ಕೂಡ ಮಾಡಿಸಿದ್ವಿ ಆ ಸ್ಯಾರಿಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಆಫ್ ಆಫ್ ಬರುತ್ತಲ್ಲ, ಇಷ್ಟಕ್ಕೆ ಮಾತ್ರ ನಾವು ಇಲ್ಲಿ ಬಫ್ ಕೊಡ್ಸಿದ್ದೀವಿ. ಈ ಥರ ಬಫ್ ಬಂದಿದೆ. ಅದಾದಮೇಲೆ ಇದಕ್ಕೆ ಅಲ್ಲೇ ಡಿಸೈನ್ ಬಂದಿರುತ್ತಲ್ಲ, ಅದಕ್ಕೇನೆ ಸ್ವಲ್ಪ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಈ ಥರ. ಇಲ್ಲಿಗೂ ಕೂಡ ಮಾಡಿದ್ದಾರೆ ಗೋಲ್ಡ್ ಕಲರು. ಅದು ಅಷ್ಟು ಕಾಣಿಸ್ತಿದ್ಯಾ ಅಂತ ಗೊತ್ತಿಲ್ಲ. ಇಲ್ಲಿ ಗೋಲ್ಡ್ ಕಲರ್ ಮಾಡಿ ರೋಸ್ ಮಾಡಿ ಒಂದು ಈ ಥರ ಅಲ್ಲೇ ಡಿಸೈನ್ ಬಂದಿರುತ್ತಲ್ವ, ಅದಕ್ಕೇನೆ ಸ್ವಲ್ಪ ವರ್ಕ್ ಮಾಡಿದ್ದಾರೆ. ಬ್ಯಾಕ್ ಡಿಸೈನ್ ಚೆನ್ನಾಗಿದೆ. ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ ನೋಡಿ. ಗೋಲ್ಡು ಮತ್ತು ಬ್ಲೂ ಬ್ಲೂ ಅಲ್ಲಿ ಮಾಡಿದ್ದಾರೆ.
ಇದಕ್ಕೂ ಕೂಡ ನಾನು ಒಂದು ಸ್ಯಾರಿಗೆ ಹೇಳಿದ್ದೆ, ಅವರು ಎರಡೂ ಸ್ಯಾರಿ ಒಟ್ಟಿಗೆ ನಾನು ಸ್ಟಿಚಿಗೆ ಕೊಟ್ಟಿದ್ರಿಂದ ಎರಡೂ ಸ್ಯಾರಿಗೆ ಬೆಲ್ಟ್ ಮಾ ರೆಡಿ ಮಾಡಿದರು. ಬೆಲ್ಟಿಗೂ ಕೂಡ ಈ ಥರ ವರ್ಕ್ ಮಾಡಿಸಿದ್ವಿ. ನನ್ನ ತಂಗಿ ನಾನು ಇಬ್ಬರು ಒಂದೇ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ವಿ ಬ್ಲೌಸು, ಮತ್ತು ಸ್ಯಾರಿನೂ ಕೂಡ ಒಂದೇ ಥರದ್ದು. ಅದಾದಮೇಲೆ ಒಂದು ಬ್ಲ್ಯಾಕ್ ಕಲರ್ ಬ್ಲೌಸು ನನ್ನ ಹತ್ರ ತುಂಬ ದಿವಸದಿಂದ ಇತ್ತು. ಅದಕ್ಕೆ ನಾನು ಈ ಸರಿ ನಾನು ಫಿಟ್ಟಿಂಗ್ ಮಾಡಿಸೋಣ, ಸ್ಟಿಚಿಂಗ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಮಾಡಿಸಿದ್ದು. ಬ್ಯಾಕ್ ಸೈಡ್ ಈ ಥರ ಕಾಣಿಸ್ತಿದೆಯಾ? ಬ್ಯಾಕ್ ಡಿಸೈನ್ ಈ ಥರ ಕೊಟ್ಟಿದ್ದಾರೆ, ಸ್ಟಾರ್ ಟೈಪ್ ಬಂದಿದೆ. ಮೇಲಿಂದ ಥ್ರೆಡ್ ಕೊಟ್ಬಿಟ್ಟು ಇಲ್ಲಿ ಸ್ಟಾರ್ ಥರ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಅಲ್ವಾ, ಅಷ್ಟು ಕಾಣಿಸ್ತಾ ಇಲ್ಲ ಅಂತ ಅನ್ಕೊತೀನಿ. ಅದಾದಮೇಲೆ ಸ್ಲೀವ್ ಸ್ಲೀವ್ಗೆ ನಾನು ನೆಟ್ ಕೊಡಿ ಅಂತ ಹೇಳಿದ್ದೆ, ಆದರೆ ಅವರು ನೆಟ್ಟಿದ್ರೆ ತುಂಬ ದಿನ ಬಾಳಿಕೆ ಬರಲ್ಲ, ಹೀಗೇನೆ ಇರಲಿ ಚೆನ್ನಾಗಿರುತ್ತೆ ಅಂತ ಈ ಥರ ತುಂಬಾ ಚೆನ್ನಾಗಿದೆ ಈ ಬ್ಲೌಸ್ ಅಂತೂ. ಬ್ಯಾಕ್ ಡಿಸೈನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಫಿಟ್ಟಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ಅಮ್ಮ ಒಂದು ಸ್ಯಾರಿ ಕೊಡಿಸಿದ್ರು ಹೋದ ವರ್ಷ ನನಗೆ, ನನ್ನ ತಂಗಿಗೆ ಎಲ್ಲ. ಆ ಸ್ಯಾರಿದು ಬ್ಲೌಸ್ ಇದು. ಇನ್ನೂ ಇದನ್ನು ವೇರ್ ಮಾಡಿಲ್ಲ. ಇದು ಒಂಥರ ಪಾಚಿ ಗ್ರೀನ್ ಥರ ಇದೆ ಸ್ಯಾರಿ. ಇದಕ್ಕೂ ಕೂಡ ಅಷ್ಟೇ ನೋಡಿ, ಈ ಥರ ಬಂದ್ಬಿಟ್ಟು ಈ ಥರ ಬೋಟ್ ನೆಕ್ ಥರ ಇಲ್ಲಿ ಬ್ಯಾಕ್ ಸೈಡ್ ಬಲ್ಪ್ ಬಲ್ಪ್ ಅಂತೀವಿ ಆ ಥರ ಕೊಟ್ಬಿಟ್ಟು ಥ್ರೆಡ್ ಕೊಟ್ಟಿದ್ದಾರೆ. ಈ ಥರ ಬರುತ್ತೆ ಡಿಸೈನ್. ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಈ ಥರ ಕೊಟ್ಟಿದ್ದಾರೆ. ಮತ್ತು ಫ್ರಂಟ್ ಇವಾಗ ಟ್ರೆಂಡ್ ಬಂದಿದೆ ಅಲ್ವಾ, ಸ್ಟಾರ್ ಟೈಪು, ಈ ಥರ ಈ ಥರ ಕೊಟ್ಟಿದ್ದಾರೆ. ಇದೆಲ್ಲ ನಾನು ಐದು ಬ್ಲೌಸ್ನ ನಾನು ಆಗಲೇ ಹೇಳಿದ್ನೆ ಅಲ್ವಾ, ಬೋಗಾತಿಲಿ ಸ್ಟಿಚ್ ಮಾಡಿಸಿದ್ದು. ಸ್ಟಿಚಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವೇನಾದ್ರು ಮಾಡಬೇಕು ಅಂತ ಅಂದರೆ ಹೋಗಬೇಕು, ಸ್ಟಿಚ್ ಮಾಡಿಸ್ಕೊಬೇಕು ಅಂತ ಅಂದರೆ ಹೋಗಿ ಮಾಡಿಸ್ಕೊಬೋದು. ಈ ಬ್ಲೌಸ್ ಬಂದುಬಿಟ್ಟು ನಾನು ಎಕ್ಸ್ಟ್ರಾ ಸ್ಟಿಚ್ ಮಾಡಿಸ್ಕೊಂಡಿರೋದು ನಮ್ಮ ಶಾಪಲ್ಲೇ ತೊಗೊಂಡು, ಯಾಕಂದರೆ ಹಳೆ ಬ್ಲೌಸಸ್ ಎಲ್ಲ ನನಗೆ ಆಗ್ತಾಯಿಲ್ಲ, ಇವಾಗ ಒಂದು ಸ್ವಲ್ಪ ದಪ್ಪಕ್ಕಾಗ್ಬಿಟ್ಟಿದ್ದೀನಲ್ವ, ಅದಕ್ಕೋಸ್ಕರ. ಅದಕ್ಕೆ ಇವಾಗ ನಾನು ಬೇರೆ ಬ್ಲೌಸ್ನ ತೊಗೊಂಡು ಬೇರೆದಕ್ಕೆ ಕಾಂಬಿನೇಷನ್ ಮಾಡ್ಕೊಬೋದು ಬ್ಲೌಸ್ಗಳಿಗೆ ಅಂದ್ಬಿಟ್ಟು ತೊಗೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವು ಕೂಡ ಇವಾಗ ಮೈಸೂರು ಸಿಲ್ಕ್ ಆಗಿರ್ಬೋದು, ರೇಷ್ಮೆ ಸೀರೆಗಳು, ಮದುವೆ ಸ್ಯಾರಿಗಳಿಗಂತೂ ಬ್ಲೌಸಸ್ ಒಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ಸ್ಟಿಚ್ ಮಾಡಿಸ್ಕೊಬೇಕಾಗತ್ತೆ, ಯಾಕಂದರೆ ಎಲ್ಲರೂ ಸ್ವಲ್ಪ ದಪ್ಪಕ್ಕಾಗೆ ಆಗ್ತೀವಿ, ಅದಕ್ಕೋಸ್ಕರ ಈಗ ಸ್ಟಿಚ್ ಮಾಡಿಸ್ಕೊಂಡಿರೋದು. ಹೇಳ್ತಾ ಇದ್ರು ಎಲ್ಲಿ ಸ್ಟಿಚ್ ಮಾಡಿಸಿದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಇಲ್ಲೇ ನಾನು ಸರಸ್ವತಿಪುರಮಲ್ಲಿ ಮಾಡಿಸಿದ್ದೆ. ಫಿಟ್ಟಿಂಗ್ ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಆದರೆ ಬಫ್ ಕೊಡಿಸಿದ್ದೆ ಇಲ್ಲಿ. ಬ್ಯಾಕ್ ಡಿಸೈನ್ ಚೆನ್ನಾಗಿತ್ತು, ಬಲ್ಪ್ ನೆಕ್ ಕೊಟ್ಬಿಟ್ಟು ಈ ಥರ ಡಿಸೈನ್ ಮಾಡಿದರು. ಮತ್ತು ಫ್ರಂಟ್ ಕೂಡ ಸೂಪರಾಗಿ ಮಾಡಿದ್ದ. ಇಲ್ಲಿ ನೋಡಿ ಈ ಥರ ಇದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಡಿಸೈನ್ಸ್ ಎಲ್ಲ. ತುಂಬ ಇಷ್ಟೇ ಸೀರೆಗಳು ಇಲ್ಲಿರೋದು ಇಷ್ಟೇ. ಇನ್ನೂ ಒಂದು ಸ್ವಲ್ಪ ಸ್ಯಾರಿ ಮತ್ತು ಬ್ಲೌಸಸ್ ಎಲ್ಲ ವರ್ಕ್ ಮಾಡಿಸಿರೋ ಬ್ಲೌಸಸ್ ಎಲ್ಲ ಇದೆ, ಆದರೆ ಅಮ್ಮನ ಮನೇಲಿ ಇಟ್ಟಿದ್ದೀನಿ ಸ್ವಲ್ಪ. ಇಲ್ಲಿ ಎಷ್ಟು ಬ್ಲೌಸಸ್ ಇದೆ ನನ್ನ ಹತ್ರ ನಾನು ಇಟ್ಕೊಂಡಿರೋದು ಇವಾಗ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.